ಚಿಂತಾಮಣಿ ನಗರದಲ್ಲಿ ಇತ್ತೀಚೆಗೆ ಬುರ್ಖಾ ಧರಿಸಿದ ಮಹಿಳೆಯರು ಕಳ್ಳತನ ಮಾಡಿರುವ ಪ್ರಕರಣದ ಹಿನ್ನೆಲೆಯಲ್ಲಿ ಅಲರ್ಟ್ ಆದ ಪೊಲೀಸರು ಇಂದು ನಗರದ ಚಿನ್ನ ಬೆಳ್ಳಿ ವ್ಯಾಪಾರಸ್ಥರನ್ನ ಕರೆದು ನಗರದ ಠಾಣೆಯಲ್ಲಿ ಸಭೆ ನಡೆಸಿದರು. ಸಭೆಯನ್ನ ಉದ್ದೇಶಿಸಿ ಡಿವೈಎಸ್ಪಿ ಪಿ ಮುರಳೀಧರನ್ ಮಾತನಾಡಿ, ಗ್ರಾಹಕರು ಚಿನ್ನ ಬೆಳ್ಳಿ ಖರೀದಿ ಮಾಡಲು ಹಾಗೂ ಮಾರಾಟ ಮಾಡಲು ಬಂದಾಗ ಅವರ ಬಳಿ ಆಧಾರ್ ಕಾರ್ಡ್ ಪರಿಶೀಲನೆ ನಡೆಸಿ ಅವರ ಬಳಿ ವ್ಯವಹಾರ ಮಾಡಬೇಕು. ಪ್ರತಿ ಚಿನ್ನ ಬೆಳ್ಳಿ ಅಂಗಡಿಯಲ್ಲಿ ಸಿಸಿಟಿವಿ ಕ್ಯಾಮೆರಾ ಮತ್ತು ಬರ್ಗರ್ಲರ್ ಅಲಾರಂಗಳನ್ನು ಕಡ್ಡಾಯವಾಗಿ ಅಳವಡಿಸಬೇಕು. ಅಂಗಡಿಗಳ ಮುಖ್ಯ ದ್ವಾರದಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸುವುದರೊಂದಿಗೆ ಅಂಗಡಿಗೆ ಹೋಗಿ ಬರುವವರ ಮೇಲೆ ನಿಗಾ ಇಡಲು ಅನುಕೂಲವಾಗುತ್ತೆ ಅಂತ ಅವರು ಹೇಳಿದ್ರು. ನಂತರ ಗ್ರಾಹಕರಿಗೆ ಮಾರಾಟ ಮಾಡುವ ವಸ್ತುಗಳಿಗೆ ಕಡ್ಡಾಯವಾಗಿ ಬಿಲ್ ನೀಡಬೇಕು ಅಂತ ಕೂಡ ತಿಳಿಸಿದ್ರು. ಈ ಸಂದರ್ಭದಲ್ಲಿ ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ವಿಜಿ ಕುಮಾರ್ ಸೇರಿದಂತೆ ನಗರದ ಎಲ್ಲ ಚಿನ್ನ ಬೆಳ್ಳಿ ವ್ಯಾಪಾರಸ್ಥರು ಭಾಗವಹಿಸಿದ್ರು. ಸೀನಾ ಟಿ, Starnewsonekannada, Chintamani.
Cheetah number, sub inspectors number, inspector number, landline number ಇಟ್ಕೊಂಡ್ರೆ ಇಮ್ಮಿಡಿಯೇಟಾಗಿ ರೆಸ್ಪಾಂಡ್ ಮಾಡ್ತಾರೆ. ಯಾಕಂದರೆ ನನ್ನ ನಂಬರು ಸಹ ತಗೊಳ್ಳಿ. ಯಾಕಂದರೆ ಈ ವಿಷಯಗಳು ನಿಮ್ಗೆ ಮಾತ್ರ ಅಲ್ಲ, ನಿಮ್ಮ ಕೆಲಸ ಮಾಡೋರೆಲ್ಲರಿಗೂ ಗೊತ್ತಿದೆ. 100% ಕೆಲಸ ಮಾಡೋರಿಗೆ ಗೊತ್ತಿರಬೇಕು. ಯಾಕಂದರೆ ನೀವು ಪ್ಯಾನಿಕ್ ಇರ್ತೀರಾ, ನೀವು ಏನಾದರೂ ಸಡನ್ನಾಗಿ ಏನಾದರೂ ಅಟ್ಯಾಕ್ ಮಾಡ್ಬೋದು, ಯಾರಾದರೂ ವೆಪನ್ಸ್ ತಗೊಂಡು ಇದು ಮಾಡ್ಬೋದು. ಅವಾಗ ಯಾರೋ ಒಬ್ಬರು ಹೊರಗಡೆ ಮೂಲೆಯಲ್ಲಿರೋ ಇವರು ಟಕ್ ಅಂತ 112 ಫೋನ್ ಮಾಡಿದ್ರೆ ಹಂಗೆ ಹಂಗೆ ಸುಮ್ಮನೆ ಇರಬೇಡಿ, ಇಮಿಡಿಯೇಟಾಗಿ ಇನ್ಸ್ಪೆಕ್ಟರ್ಗೂ ಸಹ ಮೆಸೇಜ್. ನೆಕ್ಸ್ಟ್ ನಾವು ಅವ್ರಿಗೆ ಅಪ್ರೋಚ್ ಆಗಿ ಫರ್ದರ್ ನಮಗೆ ಲೀಡ್ ಸಿಗುತ್ತೆ, ಪೊಲೀಸರಿಗೆ ಲೀಡ್ ಸಿಗುತ್ತೆ. ಆದಮೇಲೆ ಹೊರದಾಡೋದಕ್ಕಿಂತ prevention is better than cure. ಈಗ ಇನ್ಸಿಡೆಂಟ್ಸು ಸುಮಾರು ಬೆಂಗಳೂರು ಸಿಟಿಯಲ್ಲಿ ಆಗಿದ್ದಾವೆ. ಆಗಿ ಏನಾದರೂ ಇನ್ಸಿಡೆಂಟ್ಸ್ ಆದರೆ ಪೊಲೀಸರು ಬ್ಲೇಮ್ ಮಾಡೋಕ್ಕಾಗಲ್ಲ. ಯಾಕಂದರೆ ಪ್ರತಿಯೊಂದು ಜ್ಯುವೆಲ್ರಿ ಅಂಗಡಿ ಮುಂದೆ ಒಬ್ಬ ಕಾನ್ಸ್ಟೇಬಲ್ ಇರೋಕ್ಕಾಗಲ್ಲ. ಅದಕ್ಕೆ ನೀವು ಸಹ ಜವಾಬ್ದಾರಿಯಿಂದ ರಾತ್ರಿ ಹೊತ್ತಾಗಲಿ ಹಗಲು ಆಗಲಿ, ನಿಮ್ಮ ಇನ್ನು ಎಸ್ಪೆಷಲಿ ಹೆವಿ ಟ್ರಾನ್ಸಾಕ್ಷನ್ ಇರೋ ಕಡೆ ಕಂಪಲ್ಸರಿ ಹೆಜ್ಜೆ ಹೆಜ್ಜೆಗೂ CCTV ಇರಬೇಕು. ಡಿಸ್ಪ್ಲೇ ಮಾಡ್ತಿರ್ತಾರೆ, ಅದನ್ನು ಸೆಕ್ಯೂರ್ ಇರಬೇಕು. ನಿಮ್ಮವ್ರು ಹೇಳಬೇಕು, ಬೀಗ ತೆಗಿಬೇಕು, ಏನು ಒಂದು ಎರಡು ಐಟಮ್ಸ್ ತರ್ತಾರೆ ಅಷ್ಟು ಮಾತ್ರ ತೋರಿಸ್ಬೇಕು, ಮತ್ತು ವಾಪಸ್ ಇಮಿಡಿಯೇಟಾಗಿ ಡ್ರಾದಲ್ಲಿ ಬೀಗ ಹಾಕೊಂಡಿರ್ಬೇಕು. ಇದನ್ನು ಸಹ ನಮ್ಮ ಪ್ರತಿಯೊಂದು ನಾನು ಹೇಳೋ ಪಾಯಿಂಟ್ಸು ಪ್ರತಿಯೊಂದು ನೀವು ಅಬ್ಸರ್ವ್ ಮಾಡಬೇಕು. ಗೋಲ್ಡ್ ನೀವು ತರಬೇಕಾದ್ರೆ ಇಲ್ಲಿ ನೀವು ಹೆಂಗೆ ತರ್ತೀರೋ ಗೊತ್ತಿಲ್ಲ ನನ್ನ ಪ್ರೊಸೀಜರು, ಅದು ಎಕ್ಸ್ಟ್ರಾರ್ಡಿನರಿ ಎಕ್ಸ್ಟ್ರಾ ಕೇರ್ಫುಲ್ ಆಗಿರಬೇಕು. ನಿಮಗೆ ತುಂಬ ಫೇತ್ ಇರೋ ಪರ್ಸನ್ನೇ ನಿಮ್ಮ ಜೊತೆಗಿರಬೇಕು. ಫಸ್ಟ್ ಆಫ್ ಆಲ್ ನೀವು ಎಂಪ್ಲಾಯ್ ಮಾಡ್ಕೊಂಡಿರೋ ಎಂಪ್ಲಾಯೀಸ್ ಮೇಲೆ ಸಹ ನಿಮಗೆ ನಿಗಾ ಇರಬೇಕು. I don't want to defame. ನೀವು ಹೇಳ್ಬೋದು, ಸಮ್ 40 ವರ್ಷದಿಂದ ನಮಗೆ ತುಂಬ ಚೆನ್ನಾಗಿದ್ದಾರೆ, ಅಂಥವ್ರಿಗೆ ನಾವು ಹೆಂಗೆ ಸಸ್ಪೆಕ್ಟ್ ಮಾಡೋದು ಅಂತ. ಬಟ್ ಆದರೂ ಸಹ ಪ್ರತಿಯೊಂದು ವಿಷಯಗಳು ಅವ್ರಿಗೆ ಗೊತ್ತಿರ್ತದೆ, ಕೇರ್ಫುಲ್ಲಾಗಿರಬೇಕು.